ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ಶ್ರೀ ಆದಿಚುಂಚನಗಿರಿ ಆಂಗ್ಲ ಶಾಲೆಯಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ಅದ್ದೂರಿಯಾಗಿ ಚುಂಚ ಸುರಭಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಶಂಭುನಾಥ ಸ್ವಾಮೀಜಿಗಳು, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ಮಲ್ಲೇಶ್ ಗೌಡರು, ಪ್ರತಿನಿಧಿ ಪತ್ರಿಕೆಯ ಸಂಪಾದಕರು ಮದನ್ ಗೌಡ್ರು, ಅನಂತ್ ಇಂಟರ್ನ್ಯಾಷನಲ್ ಶಾಲೆಯ ಮುಖ್ಯಸ್ಥರಾದ ಅನಂತ್ ಕುಮಾರ್ ಇವರುಗಳು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಡೆದ ಅದ್ದೂರಿ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಭಾಗವಹಿಸಿ ತಮ್ಮ ಕಲೆಯನ್ನ ಪ್ರದರ್ಶನ ಮಾಡಿ ನೆರೆದಿದ್ದವರ ಮನಸೂರೆಗೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಹಾಗೂ ಗಣ್ಯರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ನಡೆದ ಕಾರ್ಯಕ್ರಮದಲ್ಲಿ ಶ್ರೀ ಶಂಭುನಾಥ ಸ್ವಾಮೀಜಿ ಹಾಗೂ ಗಣ್ಯರು ಮಾತನಾಡಿ ಮಕ್ಕಳಿಗೆ ಜೀವನ ಅನುಭವದ ಹಾಗೂ ಮೌಲ್ಯಗಳ ಬಗ್ಗೆ ವಿವರಿಸಿ ಮುಂದಿನ ಭವಿಷ್ಯ ರೂಪಿಸಿಕೊಳ್ಳುವುದರ ಬಗ್ಗೆ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಬನ್ನಿ ಬನ್ನಿ, ಬೇಗ ಬೇಗ.
ಮಗುವಲ್ಲಿ ನಾವೇನಾದರೂ ಬೀಜ, ಜ್ಞಾನ ಬೀಜವನ್ನು ಬಿತ್ತಿದ್ರೆ ಅದು ಮರ ಎಮ್ಮರವಾಗಿ ಬೆಳೆದು ಅದ್ರ ಫಲವನ್ನು ನಾವೇ ಅನುಭವಿಸ್ತೀವಿ ನಾವು. ಅದಕ್ಕೆ ನಾವು ಬೀಜವನ್ನು ಬಿತ್ತಬೇಕಾದ್ರೆ ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರವನ್ನು ಕೊಡಬೇಕು, ಅದ್ರ ಫಲವನ್ನು ನಾವೇ ಮುಂದಿನ ದಿನಗಳಲ್ಲಿ ಅನುಭವಿಸ್ತೀವಲ್ಲ. ಅದಕ್ಕೆ ನಾವು ಈಗ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಾದ್ರೆ ಒಂದಷ್ಟು ಯೋಚನೆ ಮಾಡಿ ಜ್ಞಾನವನ್ನು ಕೊಡಬೇಕಾಗ್ತದೆ. ತಂದೆ ತಾಯಿಗಳಂದ್ರೆ ಏನು, ತಾತ ಅಜ್ಜಿ ಅಂದ್ರೆ ಏನು, ಬಂಧು ಬಾಂಧವ ಅಂದ್ರೆ ಏನು, ಅವಾಗೆಲ್ಲ ನೋಡ್ತಿದ್ರಿ. ಮೊನ್ನೆ ಕಬ್ಳಿಯಲ್ಲಿ ಮಾತಾಡ್ಬೇಕಾದ್ರೆ ಮಲ್ಲೇಶ್ ಗೌಡ್ರು ಹೇಳ್ತಿದ್ರು, ಒಂದ್ ಮಗು ಮನೆಯಲ್ಲಿ ಬೆಳೀತಾ ಇದೆ ಅಂತ ಅಂದ್ರೆ ಆ ಮಾತು ಇಲ್ಲೂ ಹೇಳಿರ್ಬೇಕು. ಎಲ್ಲರೂ ಮೇಷ್ಟ್ರುಗಳೇ ಅವರಿಗೆ.
ಬಹಳ ಎಚ್ಚರಿಕೆಯಿಂದ ಮನೆಯಲ್ಲಿ ದಾರಿ ತಪ್ಪಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಆಚೆಗೆ ಬಂದ್ರು ಕೂಡ ಏನಾದ್ರೂ ಮಗ ಒಂದು ಮಗುವಿನ ನಡತೆ ಸ್ವಲ್ಪ ವ್ಯತ್ಯಾಸ ಇದೆ, ಬಾಯಿಲಿ ನೀನ್ ಯಾರ ಮಗ, ಯಾಕೆ ಹಿಂಗ್ ಮಾಡ್ತಿದ್, ನಡಿ ನಿಮ್ಮ ಅಪ್ಪಂಗೆ ಹೇಳ್ತೀನಿ ಅಂತ ಹೇಳುವಂತ ಕೇಳುವಂತ ಸನ್ನಿವೇಶ ಹಿಂದಿನ ದಿನಗಳಲ್ಲಿ ಇತ್ತು. ಇವತ್ತು ನಾವು ಮಕ್ಕಳನ್ನ ಮಾತಾಡ್ಸಕ್ಕಾಗೋ ಸ್ಥಿತಿ ಯಾಕಾಗಿದೆ ಅಂತ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಮಕ್ಕಳನ್ನ ಬೆಳೆಸಿದಂತ ಕುಂತಿ ದೇವಿಯನ್ನ ಇವತ್ತು ಸ್ಮರಣೆ ಮಾಡ್ಕೊಳ್ತೀವಿ ಇವತ್ತು ನಾವು. ಅದಕ್ಕೆ ಮಗು ಹುಟ್ಟಿದ ಮೇಲೆ ಎಲ್ಲವೂ ಕೂಡ ತಾಯಿ ಆಗ್ತಾಳೆ, ದೇವರಾಗ್ತಾಳೆ, ಗುಮ್ಮ ಆಗ್ತಾಳೆ. ಹಿಂದಿನ ಕೃಷ್ಣಾಷ್ಟಮಿಯಲ್ಲಿ ಈ ಮಾತನ್ನ ಹೇಳಿದೆ, ಎಷ್ಟು ಜನಕ್ಕೆ ನೆನಪಿದೆ ಗೊತ್ತಿಲ್ಲ. ತಾಯಿ ಮಗನ್ ಊಟ ಮಾಡಿಸ್ಬೇಕಾದ್ರೆ ಸರುಗು ಮುಚ್ಕೊಂಡು ಗುಮ್ಮ ಬರ್ತದೆ ಬೇಗನೆ ತಿಕ್ಕೋ ಅಂತ ಅಂದ್ರೆ, ಸರುಗು ಮುಚ್ಕೊಂಡ್ರೆ ಗುಮ್ಮ, ಸರುಗನ್ನ ತೆಗೆದ್ರೆ ಅಮ್ಮ. ಗುಮ್ಮ ಬತ್ತು ಅಂತ ಹೇಳಿ ಗಲಾಟೆ ಮಾಡಿದ ಮಗುಗೆ ಊಟ ಮಾಡಿಸ್ಲಿಕ್ಕೆ ಸರ್ಗ ಹಾಕೋತಾಳೆ. ಆ ಸರ್ಗನ್ ತೆಗೆದ್ಬಿಟ್ಟು ಏನಾಯ್ತಾಳೆ, ಅಮ್ಮ. ಓ ಸರ್ಗ್ ಮುಚ್ಕೊಂಡ್ರೆ ಅದು ಭಯ ಹೊಟ್ಟೋಗ್ತದೆ. ಸರ್ಗ್ ಮುಚ್ಕೊಂಡ್ರೆ ಗುಮ್ಮ ಬತ್ತು ಅಂತ ಹೇಳಿ ಮಗು ಎಷ್ಟು ಹೆದರುತ್ತೆ. ಅದಕ್ಕೆ ತಾಯಿ ಬಹಳ ಎಚ್ಚರಿಕೆಯಿಂದ ಇವತ್ತು ಪೋಷಕರು ಮಕ್ಕಳನ್ನ ಬೆಳೆಸ್ಬೇಕಾಗ್ತದೆ. ಇವತ್ತು ಮಾರಕವಾದಂತಹ ವಸ್ತುಗಳು, ಕಸಗಳನ್ನ ರೂಪದಲ್ಲಿ ನಮ್ಮ ಮನೆಗೆ ತಂದು ಹಾಕೊಂಡ್ಬಿಟ್ಟಿದೆ ಇವತ್ತು. ಮಾಧ್ಯಮಗಳು ಅಂತಂದ್ರೆ ಟಿವಿಲಿ ಇವತ್ತು ಹಿಂದೆ ಒಂದು ಸಿನಿಮಾವನ್ನ ನೋಡಿದ್ರೆ ಮನೆಗೆ ಬಂದು ಆ ಸಿನಿಮಾದ ಮೆಲುಕನ್ನ ಹಾಕ್ತಿದ್ರು ಜನಗಳು. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅಂತ ಸಿನಿಮಾಗಳನ್ನ ನೋಡಿ, ಸತ್ಯ ಹರಿಶ್ಚಂದ್ರ ಸಿನಿಮಾವನ್ನ ನೋಡಿ, ಕಥೆಯನ್ನ ಕೇಳಿ ನಾಟಕ, ಅವಾಗ ನಾಟಕಗಳು, ಗಾಂಧೀಜಿನೂ ಕೂಡ ಸತ್ಯ ಹರಿಶ್ಚಂದ್ರ ನಾಟಕಗಳಲ್ಲಿ ಅವರು ಕೂಡ ಇನ್ಮೇಲೆ ಸುಳ್ಳು ಹೇಳ್ಬಾರ್ದು ಅಂತೇಳಿ ಒಂದು ಉಪದೇಶವನ್ನ ಕಂಡ್ಕೊತಾರೆ, ಅವರು ಮಾರ್ಗದರ್ಶನ ಕಂಡ್ಕೊಳ್ತಾರೆ. ಅದಕ್ಕೆ ನಾವು ಪ್ರಕೃತಿಯನ್ನು ಆರಾಧನೆ ಮಾಡುವಂತ ವ್ಯಕ್ತಿಗಳು. ಇವತ್ತು ಮಕ್ಕಳಿಗೆ ಬೆಳೆಸ್ಬೇಕಾದ್ರೆ, ಸಂಸ್ಕಾರ ಕೊಡ್ಬೇಕಾದ್ರೆ ಅದಕ್ಕೆ ಹೇಳೋದು ವೇದ ಉಪನಿಷತ್ತುಗಳಲ್ಲಿ ಮಾತೃದೇವೋ ಭವ, ತಾಯಿಯೇ ಮೊದಲು ದೇವರು, ಆಮೇಲೆ ಪಿತಾ ಮಾತೃದೇವೋಭವ, ಏನ ಮೇಲೆ ಹೇಳಿ ಪಿತೃದೇವೋ ಭವ ಅಂದ್ರೆ ಪಿತೃನೇ ದೇವರು ಸಮಾನ, ಮಾತೃದೇವೋಭವ ತಾಯಿ ದೇವರು, ಪಿತೃದೇವರು, ಆಚಾರ್ಯ ದೇವೋಭವ. ಮೂರನೇ ಸ್ಥಾನ ಗುರುಗಳಿಗೆ ಕೊಟ್ಟಿರೋದು. ಆ ಮೂರನೇ ಸ್ಥಾನಕ್ಕೆ ಬರಬೇಕಾದ್ರೆ ನಾವು ಮಕ್ಕಳನ್ನ ಅಲ್ಲಿ ಕಳ್ಸ್ಕೊಡ್ಬೇಕಾದ್ರೆ ಎಷ್ಟೆಲ್ಲ ವಿನಯವಂತ.
ಕನಸುಗಳನ್ನ ಆ ಇರುವ ಒಂದು ಮಗುವಿನಲ್ಲೋ ಎರಡು ಮಕ್ಕಳಲ್ಲೋ ಕಂಡುಕೊಳ್ಳಿಕ್ಕೆ ತವಕಿಸ್ತಿದ್ದೀವಿ. ನಮ್ಮ ಅಪ್ಪ ಅಮ್ಮಂದ್ರ ಕಾಲದಲ್ಲಿ 10 12 ಇರ್ತಾ ಇದ್ವು, 7 8 ಬದುಕವು, 1 2 ಹೆಸರೇಳವು, ಇನ್ನು ಉಳಿದವು ಹೇಳದಿದ್ರು ನಡೀತಿತ್ತು. ಈಗ ಹಂಗಲ್ಲ, ಇರೋ ಒಂದು ಮಗುವಿನಲ್ಲೇ ನಮ್ಮ ಎಲ್ಲ ಕನಸುಗಳನ್ನು ನನಸು ಮಾಡ್ಕೋಬೇಕು. ಹಂಗಾಗಿ ತುಂಬಾ ಎಚ್ಚರದಿಂದ ಮಕ್ಕಳನ್ನ ಸಾಕಬೇಕಾಗಿದೆ. ಆ ಎಚ್ಚರ ಜಾಸ್ತಿ ಆದಾಗ ಸ್ವಲ್ಪ ಆತಂಕ ಆಗುತ್ತೆ. ತುಂಬಾ ಆಸ್ತಿಯನ್ನು ಕೊಡ್ತೀವಿ ಮಕ್ಕಳಿಗಾಗಿ. ಇವತ್ತು ನಾವು ಒಂದು ಮಗುವಿನ ಡಾನ್ಸ್ ನೋಡ್ಲಿಕ್ಕೆ ನನ್ನ ಹೆಂಡತಿ ಅಪ್ಪ ಅಮ್ಮ, ನಮ್ಮಪ್ಪ ಅಮ್ಮ, ನಾನು ನನ್ನ ಹೆಂಡತಿ ಎಲ್ಲ ಬಂದು ಕೂತಿರ್ತೀವಿ. ಅಂದ್ರೆ ಒಂದು ಮಗುವಿನ ಡಾನ್ಸ್ ನೋಡೋಕೆ ಕನಿಷ್ಠ 6 ಜನ ಬಂದು ಕೂತಿರ್ತೀವಿ ನಾವು. ನಮ್ಮ ಕಾಲದಲ್ಲೆಲ್ಲ ಸ್ಕೂಲ್ಗೆ ಹೋದ್ರೆ ವಾಪಸ್ ಬಂದ್ರೆ ಬಂದಿದ್ದು ಬರ್ತದೋ ಇಲ್ಲ ಅಂತ ಅಂದ್ರೆ ಯಾರು ಕರ್ಕ ಬರ್ತಾರೆ ಬಿಡು ಅಂತ ಹೇಳಿ ನೆಮ್ಮದಿಯಾಗಿ ಮನೇಲಿ ಇರ್ತಿದ್ರು. ಅದು ಒಂದು ಕಾಲವೇ, ಇಲ್ಲ ಅಂತ ಅಲ್ಲ, ಇದು ಒಂದು ಕಾಲ. ಆದ್ರೂ ಒಂದ್ ಸತ್ಯ ನಾನು ಹೇಳ್ತೀನಿ ಸ್ನೇಹಿತರೆ, ನಮ್ಮೆಲ್ಲ ಕನಸನ್ನ ನನಸು ಮಾಡ್ಕೋಬೇಕು ಅನ್ನೋ ಆತ್ರದಲ್ಲಿ ಮಕ್ಕಳ ಮೇಲೆ ತುಂಬಾ ಒತ್ತಡ ಏರಬೇಡಿ. ಮಕ್ಕಳು ಒಂದಷ್ಟು ಕಾಲ ಮಕ್ಕಳು ಹಾಗೆಯೇ ಆಡ್ತಾ ನಲಿತಾ ಕಾಲ ಕಳಿಬೇಕು. ಅದ್ರ ಜೊತೆ ಒಂದಷ್ಟು ಶಿಸ್ತು ಕೂಡ ಹೇಳ್ಕೊಡ್ಬೇಕಿಲ್ಲ ಅಂತ ಅಲ್ಲ. ಶಿಸ್ತು ಇದ್ರೂ ಜಾಸ್ತಿ ಆದ್ರೂ ಅಪಾಯವೇ, ಇಲ್ದಿದ್ರು ಅಪಾಯವೇ. ಪ್ರೀತಿ ಜಾಸ್ತಿ ಆದ್ರೂ ಅಪಾಯವೇ, ಪ್ರೀತಿ ಇಲ್ದಿದ್ರು ಅಪಾಯವೇ. ಒಂದು ದೀಪ ಉರಿಯೋಕೆ ಗಾಳಿ ಬೇಕು.